ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೀಟ್ ಪರೀಕ್ಷಾ ಫಲಿತಾಂಶ ಪ್ರಕಟವಾಗಿದ್ದು ಎಪ್ಪತ್ನಾಲ್ಕನೇ ರ್ಯಾಂಕ್ ಪಡೆದು ಸೆಂಟ್ ಮೇರಿಸ್ ಐಎಸ್ಸಿ ಕಾಲೇಜು ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದಾರೆ. ಚಿಕ್ಕಮಗಳೂರು Saint Mary's I S C college ಉಂಡೆ ದಾಸರಹಳ್ಳಿಯ ವಿದ್ಯಾರ್ಥಿ ಗುರುಪ್ರಸಾದ್ ಅಖಿಲ ಭಾರತ ಎಪ್ಪತ್ನಾಲ್ಕನೇ ರ್ಯಾಂಕ್ ಪಡೆದು ಉತ್ತಮ ಸಾಧನೆ ಮಾಡಿದ್ದಾರೆ.
ಸೆವೆಂಟಿ ಫೋರ್ ಬಂದಿದ್ದಕ್ಕೆ ತುಂಬ ಖುಷಿ ಇದೆ. ನಮ್ಮ ಸ್ಕೂಲಿನ ಮ್ಯಾನೇಜ್ಮೆಂಟಿಂದ ತುಂಬ ಹೆಲ್ಪ್ ಆಗಿದೆ. ಪೇರೆಂಟ್ಸ್ಗಳು ತುಂಬ ಸಪೋರ್ಟ್ ಮಾಡಿದರು. ನಮ್ಮ ಅಕಾಡೆಮಿಕ್ ಡೈರೆಕ್ಟರ್ ಮನು ಸರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ರು throughout the year. Two years syllabus ಭಾರಿ ಡಿಫಿಕಲ್ಟ್ ಆಗುತ್ತೆ. ಆದರೆ ಇಲ್ಲಿ ಮ್ಯಾನೇಜ್ಮೆಂಟ್ ಮತ್ತು ಟೀಚರ್ಸಿಂದ ತುಂಬ ಸಪೋರ್ಟ್ ಬಂದಿದೆ. ಟೈಮ್ ಮ್ಯಾನೇಜ್ಮೆಂಟ್ ಅದರಲ್ಲೆಲ್ಲ ಹೆಲ್ಪ್ ಮಾಡಿದ್ದಾರೆ ಇನ್ನು. ಅದು ಬಿಟ್ಟರೆ
ಈಗ ನಿಮ್ಗೆ ಯಾವ ಕಾಲೇಜ್ ಸಿಗುವ ಚಾನ್ಸ್ ಇದೆ?
ಚಾನ್ಸ್ ಇವಾಗ ಏಮ್ಸ್ ಮತ್ತು ಜಿಪ್ಮರಲ್ಲಿ ಚಾನ್ಸಸ್ ಇದೆ, ಲಾಸ್ಟ್ ಇಯರ್ ಕಟ್ ಆಫ್ ನೋಡ್ದಂಗೆ. ಇನ್ನು ಕೌನ್ಸಿಲಿಂಗ್ ಡೇಟ್ ಅನೌನ್ಸ್ ಆದಾಗ ಇನ್ನು ನೋಡ್ಬೇಕು ಅದೇನು ಮಾಡೋದು.
ನಾನು ಇಲ್ಲೇ ಲಾಸ್ಟ್ ಟೈಮ್ ನಾನು ಇಲ್ಲೇ ಲಾಂಗ್ ಟರ್ಮ್ ಮಾಡಿದ್ದು. ಇನ್ಫ್ಯಾಕ್ಟ್ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ಲಾಸ್ಟ್ ಟೈಮ್ ನನಗೆ ಕ್ಲಿಯರ್ ಆಗಲಿಲ್ಲ. So I choose again the same institution. It's the best thing ever I done in my life. So ಒಳ್ಳೆ ಡೆಸಿಷನ್ ತೊಗೊಂಡು ನಾನು ಇನ್ನೊಂದು ಸಲ ಮತ್ತೆ ಲಾಂಗ್ ಟರ್ಮ್ ಇಲ್ಲೇ ತೊಗೊಂಡೆ. ಸೊ ಪ್ರತಿಯೊಬ್ಬರು ಫ್ಯಾಕಲ್ಟೀಸ್ ಇಂಡಿವಿಜುವಲ್ ಇಂಟ್ರೆಸ್ಟ್ ತೋರಿಸ್ತಾರೆ. ಲೈಕ್ ಬೇರೆ ಕಡೆ ನಾನು ನೋಡ್ದಂಗೆ ಬೇರೆ ಕಡೆ ಇನ್ಸ್ಟಿಟ್ಯೂಷನ್ಸಲ್ಲೂ ಟ್ರೈ ಮಾಡಿದೆ, ಬಟ್ ಸ್ಟಿಲ್ ಇಲ್ಲಿ ಬಂದಂಥ ಬೆಸ್ಟ್ ರಿಸಲ್ಟ್ ನಾನು ಎಲ್ಲೂ ಆಚೆ ಕಡೆ ಎಲ್ಲೂ ನೋಡಿಲ್ಲ. ಸೊ ಚಿಕ್ಕಮಗಳೂರು ಅಂತ ಬಂದಾಗ ನಮಗೆ ಫಸ್ಟ್ ತಲೆಗೆ ಬರೋದೇ ಸೆಂಟ್ ಮೇರೀಸ್ ಅಂತ.
ಕಡೂರವನು. ಇಲ್ಲಿ ಲಾಂಗ್ ಟರ್ಮಿಗೆ ಬಂದು ಸೇರಿದ್ದೀನಿ. ನಂದು ರ್ಯಾಂಕ್ ಬಂದ್ಬಿಟ್ಟು ಹದಿನಾರು ಸಾವಿರ ಇದೆ ಆಲ್ ಇಂಡಿಯಾ, ಮತ್ತು ಮಾರ್ಕ್ಸು ಐನೂರ ನಲ್ವತ್ಮೂರು ನಲ್ವತ್ತೆರಡು ಇದೆ. ಲಾಂಗ್ ಟರ್ಮ್ ವಿಚಾರದಲ್ಲಿ ಬಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಫ್ಯಾಕಲ್ಟೀಸಿಂದ ಇರ್ಬೋದು, teacher support, teacher doubt clear ಮಾಡೋದಿರ್ಬೋದು, ಎಲ್ಲ ಪ್ರತಿಯೊಂದು ಚೆನ್ನಾಗಿದೆ. ಟೀಚರ್ಸ್ ಅಂತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತಾರೆ. ಮತ್ತು ಎಜುಕೇಷನು ತುಂಬ ಚೆನ್ನಾಗಿದೆ.
This year, I actually scored only two hundred thirteen, which was very bad considering the paper was very easy. But this year, because of the help of uh, the institute, Saint Mary's, all the teachers, the very wonderful teachers, I was able to score five twenty-nine, which I didn't expect I would score that much, but they supported me through everything, even though I had a lot of health issues. And it, I, I was finding it very hard to like pick up the pace at the start. But by the end, they had helped me so much.
ಒಟ್ಟು ಹದಿನೇಳು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯನ್ನ ಬರೆದಿದ್ದು ಅದರಲ್ಲಿ ಹನ್ನೊಂದು ವಿದ್ಯಾರ್ಥಿಗಳು ವೈದ್ಯಕೀಯ ಶಿಕ್ಷಣಕ್ಕೆ ಅರ್ಹತೆ ಪಡೆದಿದ್ದಾರೆ. ಇದು ನಮ್ಮ ಕಾಲೇಜಿನ ಶೈಕ್ಷಣಿಕ ಯಶಸ್ಸಿನಲ್ಲಿ ಒಂದು ಪ್ರಮುಖ ಘಟ್ಟವಾಗಿದೆ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೇ ಹೆಚ್ಚು ಸೀಟುಗಳನ್ನು ಕೊಟ್ಟು ದಾಖಲೆ ಮಾಡಿದೆ. ನಿಸರ್ಗ ಎಂ ಮತ್ತು ಹರ್ಷಾರಾಮ್ ಆರ್ ಕ್ರಮವಾಗಿ ಒಂದು ಸಾವಿರದ ಏಳ್ನೂರ ನಲವತ್ತೈದು ಮತ್ತು ಎರಡು ಸಾವಿರದ ಮುನ್ನೂರ ಮೂವತ್ತ್ಮೂರು ರ್ಯಾಂಕ್ ಪಡೆದು ಸಾಧನೆ ಮಾಡಿದ್ದಾರೆ ಎಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಜೆರಾಲ್ಡ್ ಲೋಬೋ ತಿಳಿಸಿದರು.
ನೀಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಫಲಿತಾಂಶ ಬಂದಿದ್ದು, ಆ, ನಮ್ಮ ಶಾಲೆಯ ವಿದ್ಯಾರ್ಥಿ ಗುರುಪ್ರಸಾದ್, ಅವನು ಅಖಿಲ ಭಾರತ ರ್ಯಾಂಕ್, ಆಲ್ ಇಂಡಿಯಾ ರ್ಯಾಂಕ್ ಎಪ್ಪತ್ನಾಲ್ಕು ಪಡೆದುಕೊಂಡು ಆ, ಉತ್ತಮ ಸಾಧನೆ ಮಾಡಿದ್ದಾರೆ. ಇದು ನಮಗೆಲ್ಲರಿಗೂ ಸಂತೋಷದ ಸುದ್ದಿ. ಒಟ್ಟು ಹದಿನೇಳು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆ ನಮ್ಮಲ್ಲಿ ಬರೆದಿದ್ರು. ಅದರಲ್ಲಿ ಹನ್ನೊಂದು ವಿದ್ಯಾರ್ಥಿಗಳು ನೀಟ್ ಆ, ಶಿಕ್ಷಣಕ್ಕೆ ಅರ್ಹತೆ ಪಡೆದಿದ್ದಾರೆ. ಇದು ಈ ಕಾಲೇಜಿನ ಆ, ಶೈಕ್ಷಣಿಕ ಯಶಸ್ಸಿನಲ್ಲಿ ಒಂದು ಪ್ರಮುಖ ಘಟ್ಟವಾಗಿದೆ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹೆಚ್ಚು ಸೀಟುಗಳನ್ನು ಕೊಟ್ಟು ದಾಖಲೆ ಈ ನಮ್ಮ ಕಾಲೇಜ್ ಮಾಡಿದೆ. ನಿಸರ್ಗ ಎಂ ಆ, ಮತ್ತು ಹರ್ಷರಾಮ್ ಕ್ರಮವಾಗಿ ಒಂದು ಸಾವಿರದ ಏಳ್ನೂರ ನಲವತ್ತೈದು ಆಲ್ ಇಂಡಿಯಾ ರ್ಯಾಂಕ್ ಹಾಗೂ ಎರಡು ಸಾವಿರದ ಮುನ್ನೂರ ಮೂವತ್ತ್ಮೂರು ಆಲ್ ಇಂಡಿಯಾ ರ್ಯಾಂಕ್ ಕ್ಯಾಟಗರಿಯಲ್ಲಿ ಪಡೆದು ಸಾಧನೆ ಮಾಡಿದ್ದಾರೆ.
ಚಿಕ್ಕಮಗಳೂರಿನ ಸೆಂಟ್ ಮೇರಿಸ್ ಕಾಲೇಜಿನ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ್ದು ವಿದ್ಯಾರ್ಥಿಗಳನ್ನ ಶಾಲಾ ಆಡಳಿತ ಮಂಡಳಿಯಿಂದ ಅಭಿನಂದಿಸಲಾಯಿತು.